ಆತ್ಮೀಯ ನಾಲ್ಕು ಸಾರಿಗೆ ನಿಗಮದ ನೌಕರ ಬಂಧುಗಳೇ, ನಮಸ್ಕಾರ. ಬಂಧುಗಳೇ, ನಿನ್ನೆ ಒಂದು ಮೀಟಿಂಗ್ ನೋಟಿಸ್ ಬಂದಿರುವಂಥದ್ದು, ಹದಿಮೂರನೇ ತಾರೀಕು ಮೀಟಿಂಗ್ ಇದೆ ಅಂತೇಳಿ. ಅದರಲ್ಲೂ ಕೂಡ ಹಿಂದೆ ಏನು ಸರ್ಕಾರ ಮತ್ತು ಆಡಳಿತ ಮಂಡಳಿ ಯಾವ ರೀತಿ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾಯಿದ್ರು, ಅದೇ ರೀತಿ ನಿನ್ನೆನೂ ಕೂಡ ಒಂದು ಮೀಟಿಂಗ್ ನೋಟಿಸ್ನಲ್ಲಿ ಇರುವಂಥದ್ದು. ಅಂದರೆ ಏನಪ್ಪ ಅಂತಂದರೆ, ಹಿಂದೆ ಎಲ್ಲ ಜಂಟಿ ಸಂಘಟನೆಗಳಿಗೆ ಮೊದಲು ಸಭೆ ಕರೀತಾ ಇದ್ರು. ಆದರೆ ಈಗ ಒಕ್ಕೂಟ ಸಂಘಟನೆಗೆ ಈಗ ಮೊದಲು ಕರೆದಿದ್ದಾರೆ. ಅದು ಕೂಡ ಆ ಒಕ್ಕೂಟದವರು ಆ ಸಾರಿಗೆ ಸಚಿವರ ಹತ್ರ ಏನೋ ಅವ್ರ ಮನೆಯಲ್ಲಿ ಭಾಳ ಒತ್ತಾಯ ಮಾಡಿ, ಅವ್ರನ್ನೇ ಮೊದಲು ಕರೀತೀರಾ, ನಮ್ಮನ್ನ ಯಾಕೆ ಕರೆಯಲ್ಲ ನೀವು ಮೊದಲು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ಅದರಿಂದ ಮೊದಲು ಕರೆದಿದ್ದಾರೆ ಅನ್ನುವಂಥ ವಿಚಾರ ಕೆಲವೊಂದಷ್ಟು ಜನ ನೌಕರರು ಮಾತಾಡುವ ಮಾತಾಡ್ತಾ ಇರುವಂಥದ್ದು. ಇರಲಿ, ಅದೇನೇ ಆಗಿರಲಿ, ಆದರೆ ಈ ಡಿವೈಡ್ ಆ್ಯಂಡ್ ರೂಲು ಇದರಲ್ಲೂ ಮುಂದುವರೆದಿದೆ ಅಂತೇಳಿ. ಅಂದರೆ ಎರಡು ಹನ್ನೆರಡು ಹನ್ನೊಂದನೇ ತಾ ಹನ್ನೊಂದು ಗಂಟೆಗೆ ಒಕ್ಕೂಟದವ್ರದ್ದು ಸಭೆ, ಇವ್ರದ್ದು ಜಂಟಿಯವ್ರದ್ದು ಎರಡು ಗಂಟೆಗೆ ಸಭೆ ಅಂತೇಳಿ ನಿಗದಿ ಮಾಡಿರುವಂಥದ್ದು. ನಾನು ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಸಾರಿಗೆ ನೌಕರರಿಗೆ ನಿಮ್ಗೇನಾದರೂ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಮನಸ್ತಾಪ ನಿಮಗಿದ್ರೆ, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಅದಿದ್ದರೆ, ಈಗಲೂ ಕೂಡ ಕಾಲ ಮಿಂಚಿಲ್ಲ ನೋಡಿ. ಹದಿಮೂರನೇ ತಾರೀಕು ಒಳಗಡೆ ನೀವೀಗ ಆಲ್ರೆಡಿ ಇವತ್ತು ನಾಲ್ಕನೇ ತಾರೀಕಿದೆ, ಇನ್ನೂ ಒಂಬತ್ತು ದಿನಗಳ ಕಾಲ ಇದೆ. ನೀವು ಒಗ್ಗೂಡಿ ಒಂದು ಮನವಿ ಪತ್ರ ಕೊಡಿ. ನೋಡಿ ಸ್ವಾಮಿ, ನೀವು ನಮ್ಮನ್ನು ಬೇರೆ ಬೇರೆ ಕರೆಯೋದು ಸರಿಯಲ್ಲ, ಹಿಂದೆಯಿಂದನೂ ಇದೇ ರೀತಿ ಆಗಿದೆ, ಈಗ ಒಗ್ಗಟ್ಟಾಗಿ ಕರೀರಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋದನ್ನು ತೋರಿಸಿ. ಆಗ ನಿಮ್ಮ ಮೇಲೆ ಇರುವಂಥ ಕಾಳಜಿ, ಅಭಿಮಾನ ನೌಕರಿಗೆ ಹೆಚ್ಚಾಗುತ್ತೆ. ಇಲ್ಲ ಅಂದರೆ ಈಗ ಆಲ್ರೆಡಿ ನಿಮ್ಮ ಮೇಲೆ ಇರುವಂಥ ಆಕ್ರೋಶಗಳು ತುಂಬ ಜಾಸ್ತಿ ಆಗ್ತಾ ಇದ್ದಾವೆ. ಅದಕ್ಕೆ ನೀವು ಗುರಿ ಆಗಬೇಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಮತ್ತೆ ಸಾರಿಗೆ ಸಚಿವರ ಹತ್ರನೇ ಈಗ ಸಭೆ ಇರುವಂಥದ್ದು. ಹಿಂದೆ ಎಲ್ಲ ಸಾರಿಗೆ ಸಚಿವರು ನನ್ನ ಅಂಗಳದಲ್ಲಿಲ್ಲ, ಮುಖ್ಯಮಂತ್ರಿ ಅಂಗಳದಲ್ಲಿದೆ ಅಂತ ಹೇಳ್ತಿದ್ರು. ಮುಖ್ಯಮಂತ್ರಿಯವರು ಕೂಡ ಈಗ ಅವರ ಅಂಗಳಕ್ಕೆ ಕಳಿಸ್ಕೊಟ್ಟಿರುವಂಥದ್ದು. ಆದರೆ ಮಾನ್ಯ ಸಾರಿಗೆ ಸಚಿವರು, ನಾನು ಹಲವಾರು ಬಾರಿ ಹೇಳ್ತಾ ಇದ್ದೀನಿ, ಇದು ಮೂರನೇ ಬಾರಿ ಸಾರಿಗೆ ಸಚಿವರು ಹಿರಿಯರಿದ್ದಾರೆ ಕಾಂಗ್ರೆಸ್ನಲ್ಲಿ, ಭಾಳ ಅನುಭವಿ ಸಚಿವರು ಕೂಡ, ಅವರು ತೂಗಿ ಅಳೆದು ಮಾಡುವಂಥವ್ರು. ಆದರೆ ನೌಕರಿಗೆ, ಸಾರಿಗೆ ನೌಕರಿಗೆ ನೀವು ಈ ಬಾರಿ ಆದರೂ ಒಂದು ಬಾರಿ ಅನುಕೂಲ ಮಾಡಿಕೊಡಿ. ಅವರು ನಿಮ್ಮ ಫೋಟೋಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾರೆ ಮನೆಯಲ್ಲಿ. ಯಾಕೆಂದರೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದೆ, ಮಕ್ಕಳು ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಕುಟುಂಬದವ್ರದ್ದು ವೈದ್ಯಕೀಯ ವೆಚ್ಚಗಳು ಖರ್ಚು ಮಾಡೋಕ್ಕಾಗ್ತಾ ಇಲ್ಲ, ಇವತ್ತು ಬೆಲೆ ಗಗನಕ್ಕೆ ಹೋಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಭಾಳ ನೊಂದಿದ್ದಾರೆ. ನಿಮ್ಮ ಮೇಲೆ ತುಂಬ ಭರವಸೆ ಇಟ್ಟಿದ್ದಾರೆ. ಈಗಲೂ ಕೂಡ ನೀವು ಅಕಸ್ಮಾತು ಮುಖ್ಯಮಂತ್ರಿಯವರು ಹೇಳಿದ್ರಲ್ಲ, ಅದೇ ರೀತಿ ಇವರಿಗೆ ವರ್ಣ ವರ್ಣಿಸುವಂಥದ್ದು ಅಂದರೆ ಏನು, ಹದಿನಾಲ್ಕು ತಿಂಗಳು ಅರಿಯರ್ಸ್ ಕೊಡ್ತವೆ, ಮತ್ತು ಒಂದು ನಾಲ್ಕು ಇಪ್ಪತ್ತಾರಿಂದ ವೇತನ ಪರಿಷ್ಕರಣೆ ಮಾಡ್ತವೆ ಅನ್ನುವಂಥದ್ದನ್ನು ಮಾತ್ರ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ ಸ್ವಾಮಿ ಸನ್ಮಾನ್ಯ ಸಾರಿಗೆ ಸಚಿವರೇ. ಅಕಸ್ಮಾತು ಹಂಗಂತ ಹೇಳಿ ತಿರ್ಗಾ ಇದನ್ನು ಕೂಡ ಮುಂದೂಡುವುದಾದರೆ ನೌಕರರು ಖಂಡಿತ ನಿಮ್ಮ ಮೇಲೆ ಭರವಸೆಗಳು ಏನಿಟ್ಟಿರ್ತಾರೆ ಅದೆಲ್ಲ ಅಳಿಸು ಹೋಗುವಂಥ ಕೆಲಸಗಳಾಗ್ತವೆ. ನಿಮ್ಮ ಮೇಲೆ ಇಡೀ ಶಾಪಗಳನ್ನ ಹಾಕುವಂಥ ಕೆಲಸಗಳನ್ನ ಮಾಡ್ತಾರೆ. ಅದಕ್ಕೆ ನೀವು ಗುರಿ ಆಗಬೇಡಿ. ಅದರಿಂದ ನಾನು ಹೇಳೋದಿಷ್ಟೇ, ದಯಮಾಡಿ ಸಾರಿಗೆ ಸಚಿವರಿಗೆ ನನ್ನ ಒಂದು ಮನವಿ ಈ ವಿಡಿಯೋ ಮುಖಾಂತರ, ನೌಕರಿಗೆ ಒಳ್ಳೆ ರೀತಿಲಿ ನಮಗೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ. ಯಾಕೆ ಅಂತಂದರೆ ಇದು ಕಾನೂನು ಚೌಕಟ್ಟಲ್ಲಿ ನಮ್ಗೆ ಏನು ಕೊಡ್ಬೇಕು ಅದನ್ನು ಕೊಡಿ ಸ್ವಾಮಿ. ನಾವೇನು ಬೇರೆ ಏನು ನಿಮ್ಮ ಜೋಬಿಂದ ಕೊಡಿ, ನಿಮ್ಮ ಆಸ್ತಿಯಿಂದ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಇಲ್ಲ ವಿಧಾನಸೌಧ ಬರ್ಕೊಡಿ ಅಂತ ನಾವೇನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರುವಂಥದ್ದು ನಮ್ಮ ಹಕ್ಕು. ಈಗ ಸಾವಿರದ ಒಂಬೈನೂರ ತೊಂಬತ್ತಾರು, ಎರಡು ಸಾವಿರನೇ ಇಸ್ವಿ, ಎರಡು ಸಾವಿರದ ನಾಲ್ಕರಲ್ಲಿ ನಿಮ್ಮ ಸರ್ಕಾರನೇ ನೌಕರಿಗೆ ಮಾಡಿಕೊಟ್ಟಿರುವಂಥದ್ದು. ಎರಡು ಸಾವಿರದ ಎಂಟರಲ್ಲಿ ಮೊನ್ನೆ ಕುಮಾರಸ್ವಾಮಿ ಅವ್ರ ಫೀಲ್ಡಲ್ಲಿ ಆಗಿರುವಂಥದ್ದು, ಹನ್ನೆರಡರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಮಾಡಿರುವಂಥದ್ದು, ಇದೇ ಎರಡು ಸಾವಿರದ ಹದಿನಾರರಲ್ಲಿ ನೀವೇ ಮಾಡಿರುವಂಥದ್ದು. ಇದೆಲ್ಲ ಇತಿಹಾಸ ಇದೆ. ಅದು ಅಲ್ಲದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಏನು ಕೈಗಾರಿಕಾ ಒಪ್ಪಂದದ ಆಗ್ತಿದೆ, ಅದ್ರ ಪ್ರಕಾರ ನಮಗೆ ಕೊಡಿ. ನೀವು ಕರೋನಾ ವಿಚಾರ ಹೇಳ್ತಾ ಇದ್ದೀರಲ್ಲ, ಕರೋನಾದಲ್ಲಿ ನಮಗೆ ಪುಕ್ಸಟ್ಟೆ ನೀವು ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ ಪುಕ್ಸಟ್ಟೆನ. ನೀವು ನಮ್ಮ ನಮ್ಮ ಖಾತೆಯಲ್ಲಿರೋ ರಜನ ಮಂಜೂರು ಮಾಡಿಕೊಂಡು ಅದನ್ನ ಕಳ್ಕೊಂಡು ಮೈನಸ್ ಮಾಡಿಕೊಂಡು ನಮಗೆ ವೇತನ ಕೊಟ್ಟಿರುವಂಥದ್ದು. ನೀವು ಯಾಕೆ ಕರೋನಾ ಎಚ್ಚರ ಹತ್ಕೋತೀರಾ? ಅದ್ರ ಪ್ರಕಾರ ಮತ್ತೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ವೇತನ ಹೆಚ್ಚಳ ಆಗಬೇಕಾಗಿದೆ. ಇದೆಲ್ಲ ವಿಚಾರ ಇದೆ. ಆದ್ರಿಂದ ನೀವು ಸುಮ್ಮನೆ ಕಣ್ಣ ಮುಚ್ಚಾಲೆ ಆಟಗಳು ಆಡಬೇಡಿ, ಇಲ್ಲೊಂದು ಅಲ್ಲೊಂದು ಕತೆ ಹೇಳ್ಬೇಡಿ. ನೌಕರಿಗೆ ಅನ್ಯಾಯ ಆಗ್ತಾ ಇದೆ, ಅದನ್ನ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿ. ನಿಮ್ಮನ್ನ ಇಡೀ ಇದಕ್ಕಂಟನು ನಿಮ್ಮನ್ನ ಪೂಜೆ ಮಾಡ್ತಾರೆ ಜೀವಮಾನ ಪೂರ್ತಿ. ಅದನ್ನ ಬಿಟ್ಟು ಜೊತೆಗೆ ಸರ್ಕಾರ ಆಡಳಿತ ಮಂಡಳಿಗಳು ಅವ್ರ ಆಡಳಿತ ಮಾಡ್ಲಿಕ್ಕೆ ಬಂದಿರುವಂಥವ್ರು ಅದೋ ಇದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅವ್ರ ಆಡಳಿತ ಮಾಡೋಕ್ಕೆ ಏನು ಬೇಕು ಅಂತ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮನೆ ಮುಖ್ಯಮಂತ್ರಿ ಹತ್ರ ಮತ್ತೆ ಸಭೆ ಕರೆಸ್ತೀನಿ, ಅವ್ರಿಗೆ ಒಪ್ಪಿಸ್ತೀನಿ, ಮಾಡ್ತೀನಿ ಅನ್ನೋದನ್ನ ಬಿಡಿ. ಈ ಬಾರಿ ಕಳೆದ ಬಾರಿ ಆಗಿರುವಂಥದ್ದು ಎಲ್ಲ ಮೂರು ಬಾರಿ ಮುಖ್ಯಮಂತ್ರಿ ಹತ್ರ ಆಗಿರುವಂಥ ವಿಚಾರ ಈಗ ನಿಮ್ಮ ಅಂಗಳದಲ್ಲಿದೆ. ನೀವು ಇತ್ಯರ್ಥ ಮಾಡಬೇಕಾಗಿದೆ. ನಿಮ್ಮ ಇಲಾಖೆ ಅದು ನಮ್ಮ ಕುಟುಂಬ ಇದ್ದಂಗೆ ಅಂತ ಕೂಡ ಹಲವಾರು ಜಾಗಗಳಲ್ಲಿ ಮೀಡಿಯಾದಲ್ಲಿ ಹೇಳ್ತಾ ಇದ್ದೀರಿ. ನಿಮ್ಮ ಕುಟುಂಬನ ನೋಡ್ಕೊಳ್ಳೋ ರೀತಿನ ಇದು ಸ್ವಾಮಿ. ಅಲ್ಲೊಂದು ಹೇಳಿಕೆ, ಇಲ್ಲೊಂದು ಹೇಳಿಕೆ, ಈ ರೀತಿ ಆ ರೀತಿ ಹೇಳಿಕೆ ಕೊಡ್ತೀರಲ್ಲ, ಇದು ಶೋಭೆ ತರಲ್ಲ ಸ್ವಾಮಿ ನಿಮಗೆ. ದಯಮಾಡಿ ಜೊತೆಗೆ ಸಂಘಟನೆಗಳಿಗೆ ನಾನು ಹೇಳೋದಿಷ್ಟೇ, ಅದ್ರ ಹದಿಮೂರನೇ ತಾರೀಕು ಕೂಡ ಅವರು ಕತೆ ಕಾದಂಬರಿ ಹೇಳೋಕೆ ಶುರು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಒಪ್ಪುವಂಗಿಲ್ಲ. ನೀವೆಲ್ಲ ಒಗ್ಗೂಟಿದ್ದೀವಿ ಅನ್ನೋದಾದ್ರೆ ಸರ್ಕಾರ ನಮ್ಗೇನು ಕೊಡ್ಬೇಕು ಅದನ್ನ ಖಂಡಿತ ಕೊಡುತ್ತೆ.
ನೀವು ಒಗ್ಗೂಡದಲ್ಲೇ ಇರೋದಾದ್ರೆ ನೌಕರರು ಕೂಡ ನಿಮ್ಮ ಮೇಲಿರುವಂಥ ಭರವಸೆಗಳನ್ನ ಅಳಸಾಕಿ. ನಾನೇ ಮುಂದಾಳತ್ವ ವಹಿಸ್ತೀನಿ. ಹದಿಮೂರನೇ ತಾರೀಕು ವಿಫಲ ಆಗಲಿ, ನಾನು ಏನು ಮಾಡ್ಬೇಕಂತೇಳಿ ಅಲ್ಲೇ ನೌಕರರ ಹತ್ರ ಚರ್ಚೆ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಹದಿಮೂರನೇ ತಾರೀಕು ಯಶಸ್ವಿ ಮಾಡ್ಕೊಂಡು ಬಂದಿಲ್ಲ ಅಂತಂದ್ರೆ ಮುಂದಾಳತ್ವ ವಹಿಸಿ ನಾನು ಏನೇನು ಮಾಡ್ಬೇಕು, ಹೆಂಗೆ ಹೆಂಗೆ ಮಾಡಬೇಕು ಅಂತೇಳಿ ಇಲ್ಲಿ ಎಲ್ಲ ಚರ್ಚೆ ಆಗ್ತಾ ಇದೆ. ಅದನ್ನು ನಾನು ಮುಂದಾಳತ್ವ ವಹಿಸಿ ನಾನು ಮಾಡ್ತೀನಿ. ಆದರೆ ನೀವು ಸಂಘಟನೆಗಳು ಹದಿಮೂರನೇ ತಾರೀಕು ಅವ್ರು ಕೊಡ್ತಾರೆ ಅಂತೇಳಿ ಎಷ್ಟಕ್ಕೋ ಒಪ್ಕೊ ಬರೋದಲ್ಲ. ಮೂವ ಮೂವತ್ತೆಂಟು ತಿಂಗಳ ಅರಿಯರ್ಸು ನಮ್ಮ ಹಕ್ಕು ಸ್ವಾಮಿ. ಅದು ಯಾವ ಇಲಾಖೆಲೂ ಈಗ ಇದೇ ಸರ್ಕಾರ ಇಪ್ಪತ್ತೇಳುವರೆ ಪರ್ಸೆಂಟು ಸರ್ಕಾರಿ ನೌಕರರು ಕೊಟ್ಟಿದೆ. ಅದು ಎಲ್ಲ ನಿಗಮ ಮಂಡಳಿಗೂ ಅನ್ವಯಿಸ್ತದೆ. ಕೆ ಇ ಬಿ ಅವರು ಮತ್ತೆ ಜಲಮಂಡಳಿಯವ್ರಿಗೆ ಅವ್ರದ್ದೇ ಆದಂಥ ಅಲ್ಲಿ ಸಂಘಟನೆಗಳು ಕಾಲ ಕಾಲಕ್ಕೆ ಏನು ಕೊಡಿಸ್ಬೇಕು ಅದನ್ನ ಕೊಡಿಸ್ತಾ ಇದ್ದಾವೆ. ಇವತ್ತು ಸಂತೃಪ್ತಿಯಿಂದ ಕೆಲಸ ಮಾಡ್ತಾ ಇದಾರೆ ಅವರು. ನಮ್ಮ ನೌಕರು ಇವತ್ತು ಇಷ್ಟು ಕಷ್ಟ ಕಾರ್ಪಣ್ಯದಿಂದ ಕೆಲಸ ಮಾಡಿ, ಚಳಿ ಮಳೆ ಗಾಳಿ ಅನ್ನದೇ ಕೆಲಸ ಮಾಡಿ, ಏನು ಸೈನಿಕರಂತೆ ಏನು ಬಾರ್ಡ್ರಲ್ಲಿ ಸೈನಿಕರು ಕೆಲಸ ಮಾಡ್ತಾರಲ್ಲ ಆ ರೀತಿ ಕೆಲಸ ಮಾಡ್ತಾರೆ. ಅಂತ ನೌಕರಿಗೆ ನೀವು ಬಾಯಿಗೆ ಮಣ್ಣು ಹಾಕೋ ಕೆಲಸ ಮಾಡಬೇಡಿ, ಅನ್ನ ಹಾಕೋ ಕೆಲಸ ಮಾಡಿ, ಹೊಟ್ಟೆ ತುಂಬೋ ಕೆಲಸ ಮಾಡಿ, ಹೊಟ್ಟೆ ತುಂಬಿಸೋ ಕೆಲಸ ಮಾಡಿ. ಅದನ್ನ ಬಿಟ್ಟು ಸುಮ್ಮನೆ ಅನ್ಯಾಯಕ್ಕೆ ಗುರಿಯಾಗಬೇಡಿ. ಸಂಘಟನೆಗಳಿಗೆ ನಾನು ಹೇಳ್ತಿರೋದು ಇಷ್ಟೇ, ನೀವೇನಾದರೂ ಹದಿಮೂರನೇ ತಾರೀಕು ಮೂವತ್ತೆಂಟು ತಿಂಗಳು ಅರಿಯರ್ಸು ಒಂದು ಒಂದು ಇಪ್ಪತ್ನಾಲ್ಕರಿಂದನೇ ವೇತನ ಜಾಸ್ತಿ ಆಗಬೇಕು. ಯಾಕೆ ಎರಡು ವರ್ಷಕ್ಕೆ ಯಾಕೆ ಬಿಡ್ಬೇಕು ನಾವು? ಯಾಕೆ ಬಿಡ್ಕೊಡ್ಬೇಕು ಇವ್ರಿಗೆ? ಯಾಕೆ ಈಗ ಇವರು ಏಕಾಏಕಿ ರಾತ್ರೋರಾತ್ರಿ ನೂರು ಪರ್ಸೆಂಟ್ ಸಂಬಳ ಜಾಸ್ತಿ ಮಾಡ್ಕೊಂಡ್ರಲ್ಲ ಸಚಿವರುಗಳು ಎಲ್ಲ, ಇಡೀ ರಾಜ್ಯದ ಜನಪ್ರತಿನಿಧಿಗಳು. ಯಾರು ದುಡ್ಡು ರೀ ಸ್ವಾಮಿ ಅದು? ಜನರ ತೆರಿಗೆ ಹಣ ರೀ. ಅವಾಗ ಅವ್ರಿಗೆ ಸಂಬಳ ಜಾಸ್ತಿ ಮಾಡ್ಕೊಳಕ್ಕೆ ಅವ್ರಿಗೆ ದುಡ್ಡಿತ್ತಾ? ನಮಗೆ ವೇತನ ಜಾಸ್ತಿ ಮಾಡ್ತೀವಿ ಅಂತ ಟಿಕೆಟ್ ರೇಟ್ ಜಾಸ್ತಿ ಮಾಡಿದ್ರಲ್ಲ. ಜನರಿಗೆ ಹೇಳಿದ್ರೆ ಸಾರಿಗೆ ನೌಕರಿಗೆ ವೇತನ ಕೊಡಬೇಕು, ಅದರಿಂದ ಟಿಕೆಟ್ ರೇಟ್ ಜಾಸ್ತಿ ಮಾಡ್ತಾ ಇದೀವಿ, ಬಿಡಿ ಭಾಗಗಳು ಜಾಸ್ತಿ ಆಗ್ತಾ ಇದೆ, ಅದರಿಂದ ನಾವು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಿ. ಯಾಕೆ ಸ್ವಾಮಿ? ನಿಮಗೆ ಸರ್ಕಾರಕ್ಕೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸರ್ಕಾರಕ್ಕೆ ನಿಮ್ಗೇನಾದ್ರು ನೌಕರಿಗೆ ಕೊಡಿಸ್ಬೇಕು ಬಿಡಬೇಕು ಅನ್ನುವಂಥ ಕಾಳಜಿ ಇದ್ರೆ ನೀವು ಮಾಡಿ, ಇಲ್ಲ ಅಂದ್ರೆ ನಿಮ್ಗೆ ಸರಿಯಾದ ಪಾಠ ಖಂಡಿತ ನಾವು ಮುಂದಿನ ದಿನಮಾನಗಳಲ್ಲಿ ಕಲಿಸ್ತೀವಿ. ಸಂಘಟನೆಗಳಿಗೆ ನಾನು ಹೇಳೋದಿಷ್ಟೇ, ದಯಮಾಡಿ ನೀವು ಹದಿಮೂರನೇ ತಾರೀಕು ಮತ್ತೆ ಡೇಟ್ ಕೊಡೋದು, ಯಾಕೆಂದ್ರೆ ಅವ್ರು ಮತ್ತೆ ಕಾಲಹರಣ ಮಾಡಲಿಕ್ಕೆ ಮುಂದೆ ಚುನಾವಣೆಗಳು ಬರ್ತವೆ, ನೀತಿ ಸಂಹಿತೆ ಬರ್ತವೆ, ಅದನ್ನು ಕಾಲಹರಣ ಮಾಡೋಕ್ಕೆ ಆಟ ಆಡ್ತಾ ಇದ್ದಾರೆ. ಅದಕ್ಕೆ ನೀವು ಆಸ್ಪದ ಕೊಡಬೇಡಿ. ಹದಿಮೂರನೇ ತಾರೀಕು ಯಶಸ್ವಿ ಆಗಲೇಬೇಕು. ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಆಗಬೇಕು. ಮೂವತ್ತೆಂಟು ತಿಂಗಳ ಅರಿಯರ್ಸು ಯಾವುದೇ ಕಾರಣಕ್ಕೂ ಬಿಡುವಂತ ಪ್ರ ಪ್ರಶ್ನೆನೇ ಇಲ್ಲ. ಏನ ಕಮಿಟಿ ವರದಿ ಹೇಳ್ತದೆ, ಕಮಿಟಿ ವರದಿ ಹೇಳ್ತದೆ, ಅಧ್ಯಕ್ಷರು ಕೊಟ್ಟಿರೋ ವರದಿ ಹೇಳ್ತದೆ ಅಂತ ಹೇಳ್ತಾರಲ್ಲ, ಯಾಕೆ ಅದನ್ನು ತೋರಿಸ್ತಾ ಇಲ್ಲ?
ಅವ್ರ ಹಿಂದೆನೆ ಇದೇ ಸಂಸ್ಥೆಯಲ್ಲಿ ಎಂ ಡಿ ಆಗಿದ್ದಂಥವ್ರು ಅವರು ಅವ್ರ ಪೀರಿಯಡಲ್ಲಿ ಐದು ಪರ್ಸೆಂಟ್ ಆರು ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ ಸ್ವಾಮಿ. ಆ ಕಮಿಟಿಲಿ ನಮ್ಮ ಸಾರಿಗೆ ಮುಖಂಡರುಗಳ್ನು ಒಂದು ಸೇರಿಸ್ಬೇಕಾಗಿತ್ತಲ್ವಾ? ಇವತ್ತು ಆರ್ಥಿಕ ತಜ್ಞರು ಇರ್ತಾರಲ್ಲ, ಇವತ್ತಿನ ಬೆಲೆ ಏರಿಕೆಗೆ ಅನುಗುಣವಾಗಿ ಏನನ್ನ ಆಗ್ಬೇಕು ಅದನ್ನ ಅದನ್ನು ಸೇರಿಸಿದ್ರೆ ಆಗ್ತಿರ್ಲಿಲ್ವಾ? ಅವ್ರ ವರದಿ ಅಂತೆ, ಅವ್ರು ಕೊಟ್ರಂತೆ, ಅದಕ್ಕೆ ಹದಿನಾಲ್ಕು ತಿಂಗಳು ಮಾತ್ರ ಕೊಡ್ತಾರಂತೆ. ಅಲ್ಲಿಗೆ ಅಲ್ಲಿಗೆ ಬರಲಿಲ್ವಾ ಸ್ವಾಮಿ? ಒಂದು ಒಂದು ಇಪ್ಪತ್ತರಿಂದ ಹದಿನೈದು ಪರ್ಸೆಂಟ್ ವೇತನ ಜಾಸ್ತಿ ಮಾಡಿದಿರಿ ನಮಗೆ. ಸುಮ್ಮನೆ ಕತೆ ಕಾದಂಬರಿ ಹೇಳ್ಬೇಡಿ. ಸಂಘಟನೆಗಳಿಗೆ ನಾನು ಹೇಳೋದಿಷ್ಟೇ, ನೀವೇನಾದ್ರೂ ಹದಿಮೂರನೇ ತಾರೀಕು ಮತ್ತೆ ಅವ್ರಿಗೆ ಆಸ್ಪದ ಟೈಮ್ ಕೊಡೋದಾದ್ರೆ ಮುಂದಿನ ದಿನಮಾನದಲ್ಲಿ ಏನ್ ಮಾಡಬೇಕು ಅಂತೇಳಿ ನೌಕರರು ಎಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ನನ್ನ ಜೊತೆ ಫೋನಲ್ಲಿ ಸಂಪರ್ಕದಲ್ಲಿದ್ದಾರೆ. ನಾನು ಅದನ್ನ ಮಾಡೇ ಮಾಡ್ತೀನಿ. ಒಕ್ಕೂಟದವ್ರಿಗೆ ಹೇಳ್ತಾ ಇರೋದಿಷ್ಟೇ, ನೀವು ಪ್ರತಿಷ್ಠೆಗಳನ್ನ ಬಿಡಿ. ಇವತ್ತು ಏನ್ ಪಡ್ಕೋಬೇಕು ಅನ್ನುವಂಥ ವಿಚಾರದಲ್ಲಿ, ನೌಕರಿಗೆ ಏನ್ ಕೊಡಿಸ್ಬೇಕು ಅನ್ನುವಂಥ ವಿಚಾರದಲ್ಲಿ ಒಗ್ಗೂಡಿ. ನೀವು ಅತ್ತೆ ಎಳೆಯೋದು ಅವ್ರ ಇತ್ತ ಎಳೆಯೋದು ಮಾಡೋದು ಸರಿಯಲ್ಲ. ಈಗ ಆಲ್ರೆಡಿ ಮೊನ್ನೆ ಒಂದು ವಿಡಿಯೋ ನೋಡಿದೆ, ಮೊನ್ನೆ ಅನಂತ್ ಸುಬ್ರಾವ್ ಅವರು ಬರ್ಲಿ, ನಮ್ಗೇನು ಸಂಬಳ ಜಾಸ್ತಿ ಆದ್ರೆ ನಾವೇನು ಬೇಡ ಅಂತೀವ, ಬಂದ್ ಜೊತೆಗೂಡಿ ಕೈ ಜೋಡಿಸ್ಲಿ ಅನ್ನುವಂಥ ವಿಚಾರದಲ್ಲಿ ಮೊನ್ನೆ ನಿಗಮ ಟಿವಿ ಚಾನಲ್ ಅಲ್ಲಿ ಹೇಳಿರುವಂಥದ್ದು. ಯಾಕೆ ಹೇಳಿದ್ದಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರು ಯಾಕೆ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ, ಜನ ತೀರ್ಮಾನ ಮಾಡ್ತಾರೆ. ನೀವು ಒಗ್ಗೂಡಿ ಒಂದು ನಿರ್ಧಾರಕ್ಕೆ ಬಂದು ಸರ್ಕಾರ ಮುಂದೆ ಡೇಟ್ ತಗೊಳ್ತೀವಿ ಮತ್ತೊಂದು ಅನ್ನೋದಾದ್ರೆ ನೀವು ಒಗ್ಗೂಡಿ ಮತ್ತೊಂದು ಹೋರಾಟಕ್ಕೆ ಸಿದ್ಧರಾಗಿರಿ. ಆಗ ಸರ್ಕಾರ ನಮ್ಮ ಮಾತು, ನಮ್ಮ ವಿಚಾರನ ನಮ್ಗೆ ಏನ್ ಕೊಡ್ಬೇಕು ಅದ್ರ ಬಗ್ಗೆ ಮಾತುಕತೆ ಮಾಡುತ್ತೆ. ನೀವು ಅದನ್ನ ಮಾಡ್ತಾ ಇಲ್ಲ, ಅವನ್ ಬರ್ತಾ ಇಲ್ಲ, ಇವನ್ ಬರ್ತಾ ಇಲ್ಲ ಅಂತ ನೀವು ನೀವೇ ಕಿತ್ತಾಡ್ತಾ ಇದ್ದೀರಿ. ಇದನ್ನೆಲ್ಲ ನೌಕರು ಗಮನಿಸ್ತಾ ಇದ್ದಾರೆ. ಒಂದಿನ ಅಲ್ಲ ಒಂದಿನ ಮುಂದೆ ಸರ್ಕಾರ ಈ ಸರ್ಕಾರಕ್ಕಾಗ್ಲಿ ನಿಮ್ ಸಂಘಟನೆಗಳಿಗಾಗ್ಲಿ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ಈ ವಿಡಿಯೋ ಜಾಸ್ತಿ ಆಗ್ತಾ ಇದೆ, ದಯಮಾಡಿ ಈ ವಿಚಾರ ಎಲ್ಲ ನೌಕರಿಗೂ ತಲುಪುವಂತ ವಿಚಾರ ನೋಡಿ ತಲುಪಿಸಿ, ನೌಕರಿಗೆಲ್ಲ ತಿಳಿಲಿ. ಇನ್ನೂ ಏನೇನು ಆಗ್ತಾ ಇದೆ ಆ ವಿಚಾರದಲ್ಲಿ ಮುಂದಿನ ದಿನಮಾನಗಳಲ್ಲಿ ಮುಂದೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಬಂಧುಗಳೇ. ಈ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ತಿಳಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತು ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ.